ನಮಸ್ಕಾರ ಮಾತೆರೆಗಳ, Nishesvlogs ಚಾನಲ್ಗೆ ಮಾತೆರೆಲ್ಲ ಪ್ರೀತಿ ಎತ್ಕೊಂಡೊಂದು ಇನ್ನು ನಮ್ಮ ಮ ವಿಡಿಯೋ ಮನ್ಪೆರಲ್ಲ ಓಣಂ ಹಬ್ಬದ ಒಂಜಿ ಆಚರಣೆದ ಎಂಚ ರೀತಿ ವಾ ರೀತಿ ಮನ್ಪೇರು ಪಂಡದು. ಪಿ ಎಚ್ ಸಿಡ್ ಡಾಕ್ಟರ್ ಆಯ್ನಂಚಿನ ಕೇಶವ ನಾಯ್ಕ ಖಂಡಿಗೆ ಆರನ ಇಲ್ಲಲ್ ಓಣಂ ಆಚರಣೆ ವಾ ರೀತಿ ಮನ್ಪೇರು ನನ್ನ ನಮ್ಮ ತೂಕ. ಅಂಚನೆ ಈ ತುಳುವೇರು, ನಮ್ಮ ಕಾಸರಗೋಡದ ತುಳುವೇರು ಓಣಂ ಆಚರಣೆ ಮನ್ಪುನ ಒಂಚೂರು ಕಮ್ಮಿಂದೇ ಪಣೋಲಿ. ಓಣಂ ಆಚರಣೆ ಪಣ್ಣಾಗ ಶಾಲೆಗೆ ರಜೆ, ಜೋಕುಲ್ನ ಗಮ್ಮತ್ತು, ಬುಕ್ಕ ಹಾಕ್ಲ ಡ್ರೆಸ್, ಓಣಂ ಸದ್ಯ ಇಂದು ಮಾತ ಬಾರಿ ಮಸ್ತ್ ಖುಷಿ ಕೊರ್ಪುನಂಚನೆ ಒಂಜಿ ಸಂಗತಿ. ಓಣಂ ಸದ್ಯ ಪ ಅಂದ್ ಪಂಡ ನಮ್ಮ ಕೇರಳಡ್ ಅವು ಮಸ್ತ್ ಪಂಡ ಪ್ರಸಿದ್ಧ. ಏತ್ ಬಗೆತ ತೆನಸು ಮನ್ಪೆರೆ ಆಪುಂಡ ಆತ್ ಬಗೆತ ತೆನಸು ಓಣಂ ಸದ್ಯ ಪಂಡ್ದು ಮಾತೆ ಮಾತೆರ್ಲ ಮನ್ಪುನಂಚನೆ ಒಂಜಿ ಬಾರಿ ಪೊರ್ಲುದ ಪರ್ಬ. ಐಟ್ ವಿಶೇಷವಾಯಿನಂಚಿನ ಉಡುಗೆ ತೊಡುಗೆ, ಪ್ರತಿ ಒರಿಯನೆಲ್ಲ ಯೂನಿಫಾರ್ಮ್ದ ಲೆಕ್ಕನೆ ಒಂಜಿ ಬೊಲ್ದು ಸೀರೆ, ಐಕ್ ಬೋಡಾಯಿನಂಚಿನ ಮ್ಯಾಚಿಂಗ್ ಬ್ಲೌಸು. ಇಂದು ಓಣಂದ ಪ್ರತ್ಯೇಕತೆ ಎಂದೇ ಪನೊಲಿ ಈ ಒಂಜಿ ಡ್ರೆಸ್. ಅಂಚ ಮಂತೊಂದು ಮಾತೆರ್ಲ ಅಕ್ಲಕ್ಲನ ಇಲ್ಲಲ ಆವಡ್ ಅತನ ಸಾಮೂಹಿಕವಾದ ಆವಡ್ ಅತನ ಸಾರ್ವಜನಿಕವಾದ ಆವಡ್ ಆಚರಣೆ ಮನ್ಪುನಂಚಿನ ಒಂಜಿ ಮಲ್ಲ ಪರ್ಬ ಪಂಡ ಅವು ಓಣಂ ಪರ್ಬ. ನಮ್ಮ ಕೇರಳದ ಹಬ್ಬಂದೇ ಬಾರಿ ಪ್ರಸಿದ್ಧವಾಯಿನಂಚಿನ. ತೂಕ ನಮ್ಮ ಪಿ ಎಚ್ ಸಿ ಡಾಕ್ಟರ್ ಕೇಶವನಾಯಕ ಆರ್ನ ಇಲ್ಲಲ್ ಪೊಸ ಇಲ್ಲಲ್ ಪೊಸ ರೀತಿಡ್ ಓಣಂ ಆಚರಣೆ ಮನ್ಪುನಂಚಿನ ಒಂಜಿ ಪ್ಲ್ಯಾನ್ ಪಡೆದಿರು. ನಮನ ಲೆತ್ತೆರು, ನಮ್ಮ ಪೋದು ತೂಕ ಅಲ್ಪ ಎಂಚಿನ ಮಾತ ಕಾರ್ಯಕ್ರಮ ಆವೊಂದುಂಡು ಮನ್ಪ ಐನ ಒಂಜಿ ಚೂರು ನಿಕ್ಲೆಗ್ಲ ಬಾರಿ ಡಿಫ್ರೆಂಟ್ ಆದ ಮಂತೊಂದುಲ್ಲೆ ಪನ್ಪುನೇನು ನಿಕ್ಲೆಲ ಒಂಚೂರು ವಿಡಿಯೋ ಮಂತ್ ತೋಜಿಸುವನಂಚಿನ ಒಂಜಿ ಎಲ್ಲಿಯ ಪ್ರಯತ್ನ ಮಂತೊಂದುಲ್ಲೆ. ಪೋಯ್ ನಮ್ಮ ತೂಕ. ಹಾಂ, ಬುಕ್ಕೊಂಜೇನು ಪನ್ನೀರ ಮರತ್ತೆ ಓಣಂ ಹಬ್ಬಡ್ ಪೂಕಳಂ ಮನ್ಪುನಂಚಿನ ಪೂಕಳಂ ಪಾಡುವೆರು. ಬಾರಿ ಪೊರ್ಲುದ ಬೇತೆ ಬೇತೆ ನಮೂನೆಡ್ ಪೂಕಳಂ ಪಾಡುವೆರು. ಅವಳೊಂಜಿ ಓಣಂ ಹಬ್ಬದ ಬಾರಿ ಪೊರ್ಲುದ ಒಂಜಿ ಆಚರಣೆ.
ನಮಸ್ಕಾರ ನಿರ್ಮಲಕ್ಕ.
ನಮಸ್ಕಾರ.
ಬೊಕ್ಕ ಎಂಕ್ಲೈನಿ ಹೊಸ ಇಲ್ಲು ಕಟ್ಟದ ವಿಷಯಟ್ ಓಣಂ ಹಬ್ಬ ಇತ್ತೆ ಮಾಂತ ಊರುಟು ಇತ್ತೆ ಕೇರಳದ ನಡ್ತೊಂದುಂಡು.
ಹಾಂ ಅಂದ ಅಂದಂದು
ಅಂಚ ಅಂತ ಇನಿ ಎಂಕ್ಲ ಶನಿವಾರ ತನ್ನಿ ಆಜನೇ ತಾರೀಕಿಗೆ ಎಂಕ್ಲ ದಿನಂತ ಓಣಂ ಒಂಜಿ ಮಾಂತೆರ್ಲ ಎಂಕ್ಲ ಕುಟುಂಬದಕ್ಲೆನ್ ಎತ್ತದು, ಹಿರಿಯಕ್ಲೆನ್ ಎತ್ತದು ಒಂಜಿ ಓಣ ಸದ್ಯ ಕೆಲವು ಆಟೋಟ ಸ್ಪರ್ಧೆಗಳನ್ನ ಪೂರ ಮನ್ಪಾತು ಎಂಕ್ಲೆ ಓಣ ಗಮ್ಮತ್ತು ಮಲ್ಪುಗಂದು ಎಂಕ್ಲ ಪಿದಾರ್ಥ.
ಹಾಂ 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 ಹಾಂ
ಅಂಚ ಇನಿ ದೇವಕೃಷ್ಣಡ ಎಂಕ್ಲ ಓಣಂ ಹಬ್ಬ ಆಚರಿಸೊಂದುಲ್ಲ.
ಹಾಂ
ಮಾಂತೆರ್ಲ ಈ ಯೂಟ್ಯೂಬ್ ತೂದು ಸಹಕರಿಸೋಡು ಎಂಕ್ಲೆನ. ಹಾಂ, ಓಕೆ ಓಕೆ, ಹಾಂ ಸರಿ.
thanks thanks ಲಲಿತಕ್ಕ.
ದಮ್ಮ ಕೂಟತ್ತು ನಮ್ಮ.
ಆಯ್ತು, ಉಪ್ಪು ಬಡದ ಪಿರರ ಪಾಡ್ತಾರೆ ನಮ್ಮ ಉಪ್ಪು.
ഒന്നുപോലെ ആമോടത്തോടെ വസിക്കും കാലം അപത്തന്നാർക്കു മുട്ടില്ല ദാനം, മുട്ടില്ല ദാനം. മാവേലി നാടുവനിടും കാലം മനുഷ്യരെല്ലാരും ഒന്നുപോലെ. ബാലമരങ്ങൾ കേൾക്കാനില്ല, ദുഷ്ടരെ കൺകൊണ്ട കാൺമാനില്ല, നല്ലവരല്ലാതെ ಎಲ್ಲ പരിൽ. മാവേലി നാടുവനിടും കാലം മനുഷ്യരെല്ലാരും ഒന്നുപോലെ ആമോടത്തോടെ വസിക്കും കാലം. ചോട ശിവ ശಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕಧರ ಹರ, ಸುಂದರ ಮೃಗಧರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮ ಭರಧರ ಗಂಗಾಧರ.
ರಾಮ್ ಮಾರುತಿ ವಂದಿತ ರಾಮ್ ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ.
ಅದೇ ಗೋವಿಂದಣ್ಣ ಬಲ್ಲೆ. ಹಾಂ.
ಒಳ್ಳೆ ಒಳ್ಳೆ
ಕೈ ಒತ್ತಿ, ಕೈ ಒತ್ತಿ. ಹಾಂ, ನಾರಾಯಣ ನಾರಾಯಣ ತಿರ್ಲ. ಉಮೇಶಣ್ಣ ಇದೆ ಈ ಕೊಡಿ ಬಾಕಿ ಬಾಕಿ.
ಗೋವಿಂದಣ್ಣನ.
ಹಿರಿಯ.
ಪುಲ್ ಪುಲ್ ಪುಲ್. ಹ್ಮ್, ಇಲ್ಲ, ಆಯ್ತು. ಹ್ಮ್, ಆಯ್ತಲ್ಲ. ಹ್ಮ್.
ಅಪ್ಪ ಮಾಂತ್ರೆಲ್ಲ ಮಧುರು ವಿಘ್ನೇಶ ದೇವರನ್ನು ದುಂಬುರು ತೀರ್ತು ವರ್ಷಂ ಪ್ರತಿಲ ಆ ದೇವ ಕೃಷ್ಣನ ಪುನಃ ಆ ಹೊಸ ಇಲ್ಲಾಳು ನೀ ಪೊರ್ಲುತ ಒಂಜಿ ಕಾರ್ಯಕ್ರಮನು ಮುಂದುವರ್ಸದಿರು.
ಹೊಸ ಇಲ್ಲ.
ಅಂಚನೆ ಇನಿ ಓಣಂತ ಹಬ್ಬದ ಶುಭಾಶಯಗಳನ್ನು ಪಂಡತು ಮಾಂತೆರೆಗಳ ಸೊಲ್ಮೆಲು ನನದೇನು.
ಅಪ ದಾನೆಂಡ ಮಾತ ಸೇರ್ನಕಟ ಈ ದೇವಕೃಷ್ಣ ಮನ್ಪುನ ಇಲ್ಲ್ ಮೇ ಮೂಜನೇ ತಾರೀಕು ಒಕ್ಕೆ ಒಕ್ಕೆಲಾಪುಂಡು ಮುಲ್ಪ. ಐಟ್ ಈಟ್ ಹೊಸ ಒಂಜಿ ಕಾರ್ಯಕ್ರಮ ನಡಪುನ ಓಣಂಟು ಮನ್ಪೆರ್. ಅಪಗ ಆ ಮಧೂರು ವಿಘ್ನೇಶ್ವರ ದೇವೆರ್ಲ ಗ್ರಾಮದ ದೈವ ದೇವೆರೆನ್ಲ ಪೂರ ನಂಬೊಂದು ಈ ಓಣಂ ಹ್ಯಾಪಿ ಓಣಂ ಆತ್ ಮುಲ್ಪ ಈ ವರ್ಷ ಆಚರಣೆ ಮನ್ಪುವೆರ್.
ಅವಾಗ ಮತ್ತನ ಬಿನ್ನೇರ್ನಕ್ಲಟ ರಜನೆ ಕವ್ಲೇರು, ಮಾಲತಿ ಕವ್ಲೇರು, ಜಯಂತಿ ಕವ್ಲೇರು, ಪುಷ್ಪ ಕವ್ಲೇರು, ಅದೇ ರೀತಿ ಮೂಲು ನಮ್ಮ ಸೇರಿನ ಎಂಕಲ್ನ ಕುಟುಂಬ ಬಾಂಧವರನ್ನೆಲ್ಲ ಮಾಂತೆರೆಲ್ಲ ದುಂಬುದಿಡ್ತು ಅಟ್ಲೆ ಮಾಂತೆರೆಲ್ಲ ಸ್ವಾಗತ ಪಂಡಂತು ಈ ಇನಿತ್ತ ಎಂಕಲ್ನ ಹೊಸ ಇಲ್ಲು ದೇವಕೃಷ್ಣ ಮೇ ಮೂಜೆಗ್ ಮುಲ್ಪ ಆರಂಭ ಆಂಡ್ ಇಲ್ಲು ಒಕ್ಕೆಲಾತ್ ಐರ್ದಕ್ಕ ಎಂಕ್ಲ ಮೂಲು ವಾಸ್ತವ್ಯನ ಮುಂದುವರಿಸೊಂತುಲ್ಲ. ಅಪ ಐಟ್ ಬತ್ತನಂಚಿನ ಶುಭ ಕಾರ್ಯಕ್ರಮಗಳಿಟ್ಟು ಒಂಜಾಯಿನ ಈ ಓಣಂ ನಂಕ್ ಈ ವರ್ಷ ಎಲ್ ಮಾಂತೆರೆಗ್ಲ ಶುಭ ಸಂದೇಶ ಕೊರತು ಸರ್ವ ರೀತಿತ ಅಭಿವೃದ್ಧಿಗಿಲ್ಲ ಸಂತೋಷಗಿಲ್ಲ ನಮ್ಮ ಈ ಒಗ್ಗೂಡುವಿಕೆಲ್ಲ ಏಪತ್ತುಗಳ ಎಡ್ಡೆ ರೀತಿಯಲ್ಲಿ ನಡಪುಡ್ದು ಮಾಂತ ಬಂಧು ಬಾಂಧವ್ಯರು ಸೇರ್ತು ಅವು ನಂದಗೋಕುಲಾತ್ ಬೆಳಗಾತು ಕೊರಡದು ಎಂಕ್ಲೆಗ್ ದೇವರನಂತ ಈ ಸಂದರ್ಭಟು ಎಂಕ್ಲ ಮಾಂತೆರೆಲ್ಲ ಒಗ್ಗೂಟು ಸಾತು ಇಂದೇನು ಮಾಡ್ತನ ಒಂಜಿ ಆರಂಭದ ಒಂಜಿ ಕಾರ್ಯಕ್ರಮ ಇಂದೇನು ಎಡ್ಡೆ ರೀತಿ ಎಂಕ್ಲೆ ನಡಪಾದ ಕೊರನ ನಿಕ್ಲೆ ಮಾಂತೆರೆಗ್ಲ ಪ್ರತ್ಯೇಕ ಧನ್ಯವಾದಗಳ. ಓಣಂ ಹಬ್ಬದ ಶುಭಾಶಯಗಳನ್ನ ಪಂಡಂತು ಎನ್ನ ಈ ರಡ್ಡ ಪಾತ್ರ ಮುಂತಾಗ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಂಡು. ಐಟ್ ಪದ್ಯ ಪನ್ಪಣಗಳನ್ನ ಇತ್ತನಾಕ್ಲಿ ಪೂರ ಪದ್ಯ ವನುಳಿ ಬುಕ್ಕ ಸುದ್ದರಿಗೆ ಬೊಟ್ಟು ವಾಡ್ಯಾರ ಉಂಡು, ಬುಕ್ಕ ಬುಕ್ಕ ಬೆಲೂನ್ ಊದುನ ಸ್ಪರ್ಧೆ ಉಂಡು, ಬುಕ್ಕ ಹಗ್ಗ ಜಗ್ಗಾಟ ಉಂಡು. ಅವೇ ರೀತಿ ಕರಬುಡಪ್ಪ ಒಂಜಿ ಕಾರ್ಯಕ್ರಮ ಮಡಕೆ ಮೊಸರು ಕುಡಿಕೆ ಇದ್ದಿ ಅವು ನೀರು ಕುಡಿಕೆ ಅವ ಆಡು ಏನಂಡ್ಲ ಆ ಕಾರ್ಯಕ್ರಮಗಳ ಎಡ್ಡೆ ರೀತಿಯಲ್ಲಿ ಪೂರ ಕೂತು ನಡ್ಪಾತು ಕೊರಡು ಈ ಸಂದರ್ಭಕ್ಕೆ ಕೇಳಿದ್ದೆ. ಅವ ಸದ್ಯ ಓಣ ಸದ್ಯ.
ಎಸ್.
ಫೌಲ್ ಮಾಡಿ, ಫೌಲ್ ಮಾಡಿ.
ಔಟಾ? ಹೋಗಿ ಹೋಗಿ, ಸ್ವಲ್ಪ ಆಚೆ ತಿರುಗಿರಿ, ಸ್ವಲ್ಪ ಆಚೆ ಆಚೆ ಆಚೆ.
Right right right.
ಅದು ಮುಟ್ಲಿಕ್ಕಿಲ್ಲ.
ನೆಕ್ಸ್ಟ್ ರಜನಿಯ ರಜನಿಯ ಮಗಳು ಯಜ್ಞ. ಯಜ್ಞ ಹೋಗ್ತಾ ಇದ್ದಾಳೆ ನೋಡಿ.
ಬುಡ್ಲೆ ಬುಡ್ಲೆ.
ಕೈ ಮುಂದೆ ಮಾಡ್ಲಿಕ್ಕಿಲ್ಲ.
ಗೋಡೆ ಬತ್ತರ ಪಲ್ಲೆ. ಇಜ್ಜಿ.
ಆಯ್ತು. ಬಾಡ್ಲೆ, ಬೊಟ್ಟು ಮಾಡಿ, ಬೊಟ್ಟು ಮಾಡಿ, ಬಾಡ್ಲೆ.
ಅವಳೆ ಸುಂದರಿ, ಅವಳೆ ಬಾಡ್ಲೆ. ಕರೆಕ್ಟ್ ಆಗಿದೆ, ಕರೆಕ್ಟ್ ಬಂದಿದೆ. ಸುಂದರಿ.
ನಾನು ಹಾಕಿ. ಒಂದು ಸ್ಟೆಪ್ ಇದ್ದ ಸೈಡ್ ಅಂಚು ಬೋತು.
ಅಂಚ ಪಂಡ್ರಲ್ಲಿ.
ನನಗೆ ಮಾಮಿಗೆ.
ಹ್ಮ್.
ಚಪ್ಪಾಳೆ.
ಕೈ ಬಿಡು.
ಯೋಬಾ.
ಅವು ತೋಜಿದ್ದು ನಾಳೆಗೆ. ಛೇ.
ನಿಂದೆ ಚಂಚಲಾಕ್ಷಿ ಇನ್ನು ಮಿನ್ಮಾನಂ ತನ್ನ.
ಇವತ್ತಿನ ಈ ದೇವಕೃಷ್ಣ ನಿ- ನೂತನ ಗೃಹದಲ್ಲಿ ನಡೆದಂತಹ ಓಣಂ ದಿನಾಚರಣೆಯ ಈ ಆಚರಣೆಯಲ್ಲಿ ಭಾಗವಹಿಸಿಕೊಂಡಿದ್ದಂತಹ ಎಲ್ಲ ನಮ್ಮ ಆದರಣೀಯ ಬಂಧುಗಳಿಗೂ, ಅದೇ ರೀತಿ ಬಂದಂತಹ ಆ, ಅತಿಥಿಗಳಿಗೂ ಪ್ರತ್ಯೇಕವಾದ ಧನ್ಯವಾದಗಳನ್ನು ಕೊಡುತ್ತಾ ಈಗಿನ ಈ ಕಾರ್ಯಕ್ರಮಕ್ಕೆ ನಾವು ಅನುವು ಮಾಡ್ತಾ ಇದ್ದೇವೆ. ಇವ ಇವ ಈಗ ಇವತ್ತು ಈ ಆಟೋಟ ಸ್ಪರ್ಧೆಗಳಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸಿ ಗೆದ್ದಂತಹ ಭಕ್ತರಿಗೆ ಈಗ ಬಹುಮಾನ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಪ್ರಥಮವಾಗಿ
ಜೇತರು ಬಂದು ಕೊಂಡು ಹೋಗ್ಬೇಕಾಗಿ ಕೇಳಿಕೊಳ್ತೇನೆ. ಮ್ಯೂಸಿಕ್ ಚೇರ್ ಲೇಡೀಸ್ ಅಲ್ಲಿ ಫಸ್ಟ್ ಪ್ಲೇಸ್ ಗುಣ ಪುತ್ತಿಗೆ.
ಸುಂದರಿಗೆ ಬೊಟ್ಟಿಡುವುದು. ಮತ್ತು ನಿಖಿತಾ. ಮಡಕೆ ಹೊಡಿ ನಾರಾಯಣ. ಮ್ಯೂಸಿಕ್ ಚೇರ್ ಮಕ್ಕಳದ್ದು. Second place
ಇದು
age fifteen to
ಹಾ golden.
Second place Jayaraja. First prize. ಸಮಿತಿ ತೀರ್ಮಾನವೇ ಅಂತಿಮ ನಿರ್ಧಾರ. ಮಕ್ಕಳಿಗೆ ತುಂಬು ಹೃದಯದ ಅಭಿನಂದನೆ. ಜ್ಯೇಷ್ಠರು ಬಾಕಿ ಇದ್ದರೆ ನಮಗೆ ಕಾಣಿಸಿಕೊಡ್ತಾರೆ. ಅವರಿಗೆ ಒಂದು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತೇನೆ. ನಿರ್ಮಲಾ ಶೇಷಪ್ಪ ಖಂಡಿಗೆ ಅವರ ಯೂಟ್ಯೂಬ್ ಚಾನಲ್ ಅನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅವರನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತೇನೆ.
ನಮ್ಮ ವೇದಿಕೆಯಲ್ಲಿ ಡಾಕ್ಟರ್ ಕೇಶವ್, ನಮ್ಮ ಬೆಳ್ತಾಜೆ ಕೃಷ್ಣನಾಯ್ಕ, ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವ ಇವತ್ತಿನ ಇಲ್ಲಿ ನೆರೆದವರೇ, ಎರಡು ಸಾವಿರದ ಇಪ್ಪತ್ತೈದು ಓಣಂ ಆಘೋಷಗಳು ಇಲ್ಲಿ ನಮ್ಮ ಖಂಡಿಗೆ ದೇವಕೃಷ್ಣದಲ್ಲಿ ಇವತ್ತು ಬೆಳಿಗ್ಗೆಯಿಂದ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಬೆಳಿಗ್ಗೆ ಇದರ ಭಾಗವಾಗಿ ಒಂದು ಪೂಕಳಂ, ಅದು ಕಳೆದು ಮಧ್ಯಾಹ್ನ ಭೋಜನ ಅಂದರೆ ಒಂದು ಓಣ ಸದ್ಯ, ಅದು ಕಳೆದು ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ಇಲ್ಲಿ ನಡೆಯಿತು. ನಮಗೆಲ್ಲರಿಗೂ ಗೊತ್ತು, ಒಂದು ಮನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಎಷ್ಟೇ ಎಷ್ಟೆಲ್ಲ ಕಷ್ಟಗಳುಂಟಂತ ನಮಗೆ ಚೆನ್ನಾಗಿ ಗೊತ್ತು. ಆದರೂ ಈ ಸಂದರ್ಭದಲ್ಲಿ ಒಂದು ಎರಡು ಒಳ್ಳೆ ಮಾತನ್ನು ಅವರ ಬಗ್ಗೆ ಹೇಳದೆ ಹೋಗುವುದು ಸರಿಯಲ್ಲ ಸರಿಯಲ್ಲ ಅಂತ ನಮಗೆ ಕಾಣ್ತದೆ. ಎಷ್ಟೇ ಕಷ್ಟಗಳಿದ್ದರೂ ಅದನ್ನು ಬದಿಗೊತ್ತಿ ಒಳ್ಳೆ ರೀತಿಯಲ್ಲಿ ಇವತ್ತು ಇವತ್ತಂತಲ್ಲ, ಮನೆಯಲ್ಲಿ ಫಂಕ್ಷನ್ ಆಗುವಾಗ ಅದಕ್ಕಿಂತ ಮೊದಲೇ ಅವರಿಗೆ ಅದರ ಟೆನ್ಷನ್ ಇರ್ತದೆ. ಒಳ್ಳೆ ರೀತಿಯಲ್ಲಿ ಅವರು ಸಹಕರಿಸಿ ಒಳ್ಳೆಯ ಒಂದು ಅವಕಾಶವನ್ನು ನಮಗೆ ಅವರು ಕೊಟ್ಟಿದ್ದರು. ಒಳ್ಳೆ ರೀತಿಯಲ್ಲಿ ಓಣಾಘೋಷ ಎರಡು ಸಾವಿರದ ಇಪ್ಪತ್ತೈದು ಖಂಡಿಗೆ ದೇವಕೃಷ್ಣದಲ್ಲಿ ಮೂಡಿಬಂತು. ಇದಕ್ಕೆ ಸಹಕರಿಸಿದ ನಮ್ಮ ಕುಟುಂಬದವರು, ಅದೇ ರೀತಿ ಈ ಊರಿನವರು, ನಮ್ಮ ಫ್ರೆಂಡ್ ಸರ್ಕಲ್ನವರು ಎಲ್ಲರಿಗೂ ಈ ನಿಮಿಷದಲ್ಲಿ ಒಂದು ಧನ್ ತುಂಬು ಹೃದಯದ ಧನ್ಯವಾದವನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಇದರಲ್ಲಿ ಬೆಳೆಸಿ ದೊಡ್ಡ ಮಾಡಿ ನನಗೆ ಕೊಡಬೇಕು.
ಈ ಸಂದರ್ಭದಲ್ಲಿ ಡಾಕ್ಟರ್ ವಸಂತಿ ಕೇಶವ ಡಾಕ್ಟರ್ ಅವರ ಒಂದು ಪೇರಳೆ ಗಿಡವನ್ನು ಕಾಂಪ್ಲಿಮೆಂಟ್ ಆಗಿ ಕೊಡ್ತಾ ಇದ್ದಾರೆ.
ಪೇರಳೆ ಗಿಡ.
ತುಂಬಾ ಧನ್ಯವಾದಗಳು.
ಅವಳು ಶ್ರೀನಾರಾಯಣ ಗುರು ಅಲ್ಲ, Malabar medical college Ernakulam ಅಲ್ಲ, ಕ್ಯಾಲಿಕಟ್ ಕ್ಯಾಲಿಕಟ್ಟಲ್ಲಿ ಆಯಿತು, ಅಡ್ಮಿಷನ್ ಆಗಿ ಬಂದಿದ್ದಾಳೆ.
ಅಲ್ಲಲ್ಲ, ಮ- Malabar medical college ಕ್ಯಾಲಿಕಟ್ಟಿನಲ್ಲಿ ಅಡ್ಮಿಷನ್ ಆಯಿತು, ಅಡ್ಮಿಷನ್ ಆಯಿತು.
ಅವಳಿಗೆ ನಮ್ಮೆಲ್ಲರ ಹಿರಿಯರ ಕಿರಿಯರ ಎಲ್ಲರದ್ದು ಕೂಡ ಆ, ತುಂಬು ಹೃದಯದ ಅಭಿನಂದನೆಗಳು.
Thank you, thank you, thank you.
ಅವಳ ಅವಳಿಂದ ಅವಳ ಅನಿಸಿಕೆ ಒಂದು.
ಫಸ್ಟಿಗೆ ಎಲ್ಲರಿಗೂ ಹ್ಯಾಪಿ ಓಣಂ. ಆ, ಇವತ್ತಿನ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ದೇನೆ. ಫುಲ್ ಎಲ್ಲ ಅಚ್ಚುಕಟ್ಟಾಗಿತ್ತು, ಎಲ್ಲ ಪ್ರತಿಯೊಂದು ಪ್ರೋಗ್ರಾಮ್ಸ್ ಅಷ್ಟು ನೀಟಾಗಿತ್ತು. ಆ್ಯಂಡ್ ಎಲ್ಲರೂ ಕೂಡ ಇದೊಂದು ಆ, ನಮಗೆಲ್ಲರಿಗೊಂದು ಗೆಟ್ ಟುಗೆದರ್ ಆಗಿ ಮೀಟ್ ಆಗ್ ಮೀಟ್ ಆಗಲಿಕ್ಕೆ ಬೇಕಾಗಿರುವಂಥ ಒಂದು ಪ್ರೋಗ್ರಾಮ್ ಅಂತ ಸಹ ಹೇಳ್ಬೋದು. Thank you ಚಿಕ್ಕಪ್ಪ, ಇಂಥೊಂದು ಪ್ರೋಗ್ರಾಮ್ ಇಟ್ಟದಕ್ಕೆ ತುಂಬ ಖುಷಿ ಆಯ್ತು. ನಾನು ಈ ದಿವಸಕ್ಕೆ ಎಷ್ಟು ವೇಟ್ ಮಾಡಿದ್ದೇನೆ ಗೊತ್ತುಂಟು, ಅಮ್ಮನಿಗೆ ಗೊತ್ತುಂಟು. ನಾನು ಇದಕ್ಕೆ ಬೇಕು ಅಂತಲೇ ನಾನು ಆ, ಕಾಯ್ತಿದ್ದೆ ಈ ಪ್ರೋಗ್ರಾಮಿಗೆ, ಯಾಕಂದ್ರೆ ಎಲ್ಲರನ್ನು ಒಂದು ಕಾಣಲಿಕ್ಕೆ, ಮೀಟ್ ಆಗ್ಲಿಕ್ಕೆ ಇದೊಂದು ಆಪರ್ಚುನಿಟಿ ಅಲ್ಲ ನಮಗೂ ಕೂಡ. ಹಾಗೆ thank you, thank you, thank you so much. Onam sadya ಅದು ಮೇನ್, ಅದು ಅಡ್ಡಿಕೊಳ್ಳಿ ಸೂಪರ್ ಇತ್ತೆಲ್ಲ, ಅದು ಸೂಪರ್ ಇತ್ತು ಫುಡ್ ಎಲ್ಲ ಆ್ಯಂಡ್ ಗೇಮ್ಸ್ ಕೂಡ ತುಂಬ ಇಷ್ಟ ಆಯಿತು. Thank you.
Friends, video ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ. ನನೊಂಜಿ ವಿಡಿಯೋದೊಟ್ಟುಗು ನಿಕ್ಲ ದುಂಬು ಬರ್ಪೆ. ಅಡೆಮುಟ್ಟ ಈ ವಿಡಿಯೋ ದಿನ ಮಾತೆರೆಗ್ಲ ಸೊಲ್ಮೆಲು.